ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮಾಡ್ತಾಯಿದ್ದೀನಿ ಶೇಂಗಾ ಚಕ್ಕಿ. ಸೊ ಇದು ತುಂಬ ಸಿಂಪಲ್. ಶೇಂಗಾ, ಸಕ್ಕರೆ, ತುಪ್ಪ. ಸಕ್ಕರೆನಾದರೂ ಯೂಸ್ ಮಾಡ್ಬೋದು, ಬೆಲ್ಲನಾದರೂ ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ. ಸೊ ತುಂಬ ಖಡಕ್ ಬೇಕು, ಕ್ರಿಸ್ಪಿ ಬೇಕು ಅಂದರೆ ಸಕ್ಕರೆ ಯೂಸ್ ಮಾಡಿ. ಸೊ ಇದಕ್ಕೆ ಶೇಂಗಾನ ಸಣ್ಣ ಫ್ಲೇಮಲ್ಲಿ ಕೆಂಪಗಾಗೋ ಥರ ಹುರಿದು ಇಟ್ಕೊಂಡು, ಹುರಿದು ಸಿಪ್ಪೆ ತೆಗೆದಿಟ್ಕೋಬೇಕು. ಸೊ ಮೇನ್ ಅಂದರೆ ಸಕ್ಕರೆನ ಈ ರೀತಿ ಕರಗಿಸ್ಬೇಕು ನೋಡಿ. ತುಪ್ಪದಲ್ಲೇ ಒಂದು ಪಾವು ಅಳತೆಗೆ 2 ಸ್ಪೂನ್ ತುಪ್ಪ ಹಾಕಿದರೆ ಸಾಕು. ನಾವು ಶೇಂಗಾ ಎಷ್ಟು ಪ್ರಮಾಣ ತೊಗೊತೀವೋ ಸೊ ಸಕ್ಕರೆನೂ ಅಷ್ಟೇ ತೊಗೋಬೇಕು. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ಸೊ ಕರ್ಗೋವರೆಗೂ ಇದು ಮಾಡಬೇಕು. ಸ್ವಲ್ಪ ಜಾಸ್ತಿ ಫ್ಲೇಮಲ್ಲೇ ಕರಗಿಸ್ಬಿಡಿ, ಬೇಗ ಬೇಗ ಕರಗುತ್ತೆ. ಸೊ ಕರಗಿದ ತಕ್ಷಣವೇ ಶೇಂಗಾ ಹಾಕಿಬಿಡಿ, ಇಲ್ಲಾಂದರೆ ಆಣ ಕಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಕರಗಿದ ತಕ್ಷಣ ಶೇಂಗಾ ಹಾಕಿದ್ದು ಕಲಸಿದ ತಕ್ಷಣವೇ ಅದು ತುಪ್ಪ ಹಚ್ಕೊಂಡಿರ್ತೀರಲ್ವ, ಸೊ ಪ್ಲೇಟಿಗೆ ಅಥವಾ ನೀವೇನು ಇದು ಮಾಡಿರ್ತೀರ ಅದನ್ನಲ್ಲಿ ಹಾಕ್ಕೊಂಡು ಬಿಸಿ ಇರುವಾಗಲೇ ಪೀಸ್ ಮಾಡ್ಕೊಂಬಿಡ್ರಿ, ಲೈನ್ ಎಳ್ಕೊಂಬಿಡ್ರಿ. ಸೊ ಆರಿದ ಮೇಲೆ ಬೇಕಾದ್ರೆ ಅದನ್ನು ಕಟ್ ಮಾಡ್ಬೋದು. ಸೊ ಆವಾಗ ಶೇಪ್ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ನಂದು ಸ್ವಲ್ಪ ಜಾಸ್ತಿನೇ ಆಣಾಯಿತು, ಸ್ವಲ್ಪ ಇದಾಯಿತು. ಸೊ ಹಾಗಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ರೆಡಿಮೇಡ್ ಶಾಪಲ್ಲಿ ತೊಗೊಳೋದಕ್ಕಿಂತ ಮನೇಲಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಮಕ್ಕಳೆಲ್ಲ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ. ಸೊ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ನಮಸ್ಕಾರ. ಹಾಗೆ ಫಾಲೋ ಮಾಡಿ. ಓಕೆ.